ಟೈಮ್ ಆಕ್ಷನ್ ಮಾಡ್ತಿದ್ದೀರಾ, ಸೊ
ಫಸ್ಟ್ ಟೈಮ್ ಮಾಡ್ತಿರೋದು.
ಫಸ್ಟ್ ಟೈಮ್ ಮಾಡ್ತಿದೀವಿ.
ನೀವು ನೀವು ನೋಡ್ಕೊಂತಿದ್ದೀರಾ. ಸೊ ಹೇಗಿದೆ ನಿಮ್ ನಿಮ್ಮನ್ನ ನೋಡಿದವಾಗ ಏನ್ ಅನ್ಸುತ್ತೆ?
ತುಂಬಾ ತುಂಬಾ ಒಳ್ಳೆ ಖುಷಿ ಆಗ್ತಿದೆ ನಮ್ಗೆ.
ನನ್ಗೆ ಅನ್ನೋದು ಚಾನ್ಸ್ ಕೊಟ್ಟವ್ರೆ. ನಮ್ಮಂತ ಹುಡುಗರು, ನಮ್ಮ ಏಜ್ ಹುಡುಗರು ಅವ್ರೆಲ್ಲ ಹೆಂಗ್ ಹೆಂಗ್ ಬದುಕ್ತಾರೆ ಈ ಜನರೇಷನ್ ಅಲ್ಲಿ?
ಅದು ಯಾವತ್ತೂ
ಅವ್ರು ಸಿಗರೇಟ್ ತರ ಆಗ್ಬಿಟ್ಟಿದೆ.
ಈ ಮೂವಿದು ನೀತಿ ನಿಯಮ ಏನಂದ್ರೆ ಒಂದೇ ಒಂದೇ, ಇವಾಗ ಪೇರೆಂಟ್ಸ್ ಅವರು ಮಕ್ಕಳನ್ನ ನೋಡ್ಕೊಳ್ತಾರೆ. ಮನೆ ಒಳ್- ಒಳಗಡೆ ಇರೋರ್ಗು ಮಕ್ಳು ಹೆಂಗೆ ಏನ್ ಗೊತ್ತಾಗುತ್ತೆ. ಮನೆ ಬಿಟ್ಟು ಆಚೆ ಹೋಗಿದ್ರೆ ಮಕ್ಳು ಹೆಂಗ್ ಹಾಳಾಗ್ತಾರೆ ಅನ್ನೋದಕ್ಕೆ ಒಂದು ಎಕ್ಸಾಂಪಲೇ ಈ ಮೂವಿ. ಮೇನ್ ನಾನು ಏನ್ ಹೇಳ್ತೀನಿ ಅಂದ್ರೆ, ಫ್ಯಾಮಿಲಿ ಫ್ರೆಂಡ್ಸ್ ಈ ಮೂವಿ ಬಂದು ನೋಡಿದ್ರೆ ಮಕ್ಕಳನ್ನ ಹೆಂಗೆ ನಾವು ಉದ್ಧಾರ ಮಾಡ್ಬೋದು ಅನ್ನೋದು ಇದಾಗುತ್ತೆ. ಇವಾಗ ಎಕ್ಸಾಂಪಲ್, ಎಷ್ಟೊಂದ್ ಜನ ಈ ಇಂಜೆಕ್ಷನ್ ಡ್ರಗ್ ಇದೆಲ್ಲ ಎತ್ಕೊಂಡ್ ತಿರೋಗಿದ್ದಾರೆ, ಓಕೆನಾ
ಈಗ ಈಗ ನೀವು ಸೆಟ್ ನಲ್ಲಿ ಆಕ್ಷನ್ ಮಾಡ್ತಿರ್ಬೇಕಾದ್ರೆ, ಸೆಟ್ ನಲ್ಲಿ ಮಾತಾಡ್ತಿರ್ಬೇಕಾದ್ರೆ Duniya Vijay ಸರ್ ನಿಮ್ಗೆ ಯಾವ ತರ ಇದು ಕೊಟ್ರು ಅಂತ, ಸೆಟ್ ಅಲ್ಲಿ ಏನೇನ್
ಸರ್?
ಒಂದು ಮಗು
ಸಿಂಪಲ್ ಆಗಿ ಹೇಳ್ತೀನಿ,
ಮಾತುಗಳು ಹೇಳಿದ್ದಾರೆ ಅಂತ?
ಒಂದ್ ಮಗು ಒಂದ್ ಮಗು ಹೆಂಗ್ ಅಳ್ತಿದ್ರೆ ಇದು
ಇವಾಗ ಮಾತಾಡಕ್ ಬರಲ್ಲ, ಆ ಮಗುಗೆ ಹೆಂಗ್ ಮಾತಾಡ್ಸಕ್ಕೆ ಟ್ರೈನಿಂಗ್ ಕೊಡ್ತಾರೆ, ಓಕೆನಾ? ನಮ್ಗೆ ಏನೇನು ಗೊತ್ತಿಲ್ಲ, ನಾವು ರೋಡ್ನಲ್ಲಿ ಹಂಗೆ ಸುತ್ಕೊಂಡು ಡ್ಯಾನ್ಸ್ ಗಿನ್ಸ್ ಮಾಡ್ಕೊಂಡು ಹಂಗಿದ್ದವ್ರು. ನಮ್ನ ಮೂವಿಗೆ ಅಂತ ಕರ್ದಿ ಒಂದೊಂದು ಆಕ್ಟಿಂಗ್ ಮಿಸ್ ಆದ್ರೂನು ಪರವಾಗಿಲ್ಲ ಮೇಡಮ್, ಹತ್ತು ಟೇಕ್ ಆದ್ರೂ ಆರಾಮಾಗಿ ಮಾಡ್ಸೋರು.
ಮಾಡು, ಭಯ ಪಡ್ಬೇಡ, ನಾವಿದ್ದೀವಿ ನಾವಿದ್ದೀವಿ
ದೇವ್ರಂತ ಮನುಷ್ಯ, ಅಂತ ಮನುಷ್ಯ ನಾವು ಎಲ್ಲೂ ನೋಡಿಲ್ಲ.
ನಮ್ಗೆ ಒಂದ್ ಚಾನ್ಸ್ ಕೊಟ್ಟವರು ಡೆನ್ನಿಸ್ ಅಸೋಸಿಯೇಟ್ ಡೈರೆಕ್ಟರ್ ಡೆನ್ನಿಸ್
ಮಾಡು, ನಾವು ನಿನ್ನ ನೋಡ್ಕೋತೀವಿ.
ಟೆನ್ನಿಸ್ ಅಂತ ಅವ್ರನ್ನ ಮಾಸ್ಟ್ರು, ಡ್ಯಾನ್ಸ್ ಮಾಸ್ಟರ್, ಅವರಿಂದ Duniya Vijay ಹತ್ರ ನಾವು ಹೋಗಿರೋದು.
ಮಾಸ್ಟರ್ ಅಂತ. ಅವರಿಂದಾನೇ ನಮ್ಗೆ ಇದೆಲ್ಲ ಸಿಕ್ಕಿದ್ದು.
ಓಕೆ, ಮೂವಿಯಲ್ಲಿ ಸಾಂಗ್ಸ್ ಎಲ್ಲ ಸಖತ್ ಡೂಪರ್ ಹಿಟ್ ಆಗಿದಾವೆ. ಯಾವ ಸಾಂಗ್ಸ್ ಇಷ್ಟ ಆಯ್ತು ನಿಮ್ಗೆ ಅಂತ? ಯಾವ ಸಾಂಗ್ ಸೂಪರ್ ಹಿಟ್ ಆಯ್ತು?
ನಮ್ಗೆ ಇಷ್ಟ ಆಗಿರೋದು don't worry baby Chinnamma.
Don't worry baby Chinnamma, bad boy song.
Bad boys ಒಂದ್ ಎರಡ್ ಲೈನ್ ಆಡ್ತೀರಾ ಬ್ಯಾಡ್ ಬಾಯ್ಸ್?
Bad boys.
ನಮ್ಗೆಲ್ಲ ಸಾಂಗು ನಮ್ಗೆ ಇಷ್ಟಾನೇ ಗುರು, ಎಲ್ಲಾ ಸಾಂಗು ಇಷ್ಟಾನೇ, ಯಾವ್ದಂತ ಆಗ್ಲಿ.
ಇರೋದು ಎಲ್ಲಾ ಸಾಂಗು ಇಷ್ಟಾನೆ, ಅದ್ರಲ್ಲಿ ಯಾವ್ದು ಇರುತ್ತಿಲ್ಲ.
ನನ್ಗೊಂದ್ ಖುಷಿ ಆಗ್ತಿದೆ,
ತುಂಬಾ ಖುಷಿ ಅನ್ಸ್ತು.
ನಮ್ಗೊಂದು ಖುಷಿ
ಅಷ್ಟ್ ದೊಡ್ಡ ಸ್ಕ್ರೀನ್ ಅಲ್ಲಿ
ಮಾತಾಡಕ್ ಬರ್ತಿಲ್ಲ.
ಯಾವ್ದಿಲ್ಲ, ಅದೇ ಮಾತ್ ಬರ್ತಾ ಇಲ್ಲ.
ಅಷ್ಟ್ ದೊಡ್ಡ ಸ್ಕ್ರೀನ್ ಅಲ್ಲಿ ಅವ್ರ ಮುಖ ಬರ್ತಿದೆ ಅಂದ್ರೆ ಅದೊಂಥರ ಖುಷಿ ಅನ್ಸುತ್ತೆ.
ಅದೇ ಫಸ್ಟ್ ಟೈಮ್ ನಾವು ಮೈಕಲ್ಲಿ ಮಾತಾಡೋದು, ಫಸ್ಟ್ ಟೈಮ್. ನಾವ್ ಏನ್ ಮಾತಾಡ್ಬೇಕು ಅಂತ ನಮ್ಗೆ ಗೊತ್ತಾಯ್ತಿಲ್ಲ.
ಸೊ ನಿಮ್ಮ ಏಜ್ ಹುಡುಗರು ಇವಾಗ ಗಾಂಜಾ ಮಾಡ್ತಾರೆ ಅಥವಾ ಡ್ರಗ್ಸ್ ತಗೊಂತಾರೆ ಅಂದ್ರೆ
ಅದು ಒಂದ್ ಸಿಗರೆಟ್ ತರ ಆಗ್ಬಿಟ್ಟಿದೆ ಗುರು. ಇವಾಗ ಗಾಂಜಾ ಅನ್ನೋದು ಲೀಗಲ್ ತರ ಆಗ್ಬಿಟ್ಟಿದೆ.
ಗಾಂಜಾ ಅನ್ನೋದು ನಾರ್ಮಲ್ ಅಂಗಡಿನಲ್ಲಿ ಇವಾಗ ಹೋಗಿದ್ರೆ ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಕೊಟ್ಕೊಂಡು ಇಸ್ಕೊಂಡ್ ಬರಲ್ವಾ, ಹಂಗಾಗ್ಬಿಟ್ಟಿದೆ ಅದು ಕತೆ.
ಆ ತರ ಬರ್ಬಾರ್ದಂತಾನೆ ಈ ಮೂವಿ.
ಒಂದು ಒಂದ್ ಒಳ್ಳೆ ಮೆಸೇಜ್ ಕೊಡ್ಬೇಕು ಅಂತಾರೆ ಯೂತ್ಗೆ ಏನ್ ಕೊಡ್ತೀರಾ ನೀವ್ ಇವಾಗ ನೋಡಿ?
Say no to drugs.
Say no to drugs ಅಷ್ಟೇ.
ಈಗಿನ ಕಾಲದಲ್ಲಿ ಯಾರು ಸೇರ್ಬಾರ್ದು, ಸೇರ್ಲೇಬಾರ್ದು ಅಷ್ಟೇ ಗುರು.
ಯಾಕಂದ್ರೆ ಈ ಇವಾಗಿರೋ ಜನರೇಷನ್
ಅವ್ರವ್ರ ಫ್ಯಾಮಿಲಿ, ಅವರು ಅಪ್ಪ ಅಮ್ಮ ಬಂದು ಈ ಮೂವಿ ನೋಡಿದ್ರೆ ಆ ಮಕ್ಳು ಹೆಂಗ ಹಾಳಾಗ್ತಿದಾರೆ ಅಂತ ಗೊತ್ತಾಗುತ್ತೆ.
ಫ್ಯಾಮಿಲಿನ ಬಂದು ನೋಡ್ಬೇಕು, ಫ್ಯಾಮಿಲಿ ಮೂವಿದು
ಸೊ ದಯವಿಟ್ಟು ಫ್ಯಾಮಿಲಿ ಮೆಂಬರ್ಸ್ ಬಂದು ಈ ಮೂವಿ ನೋಡಿ.
ಫ್ಯಾಮಿಲಿನ ಬಂದು ಮೂವಿ ನೋಡಿದ್ರೆ ಚೆನ್ನಾಗಿರುತ್ತೆ.
ಪೇರೆಂಟ್ಸ್ ನೋಡ್ಬೇಕು ಗುರು,
ಪ್ಯಾರೆಂಟ್ಸ್ ನೋಡ್ಬೇಕು.
ಪ್ಯಾರೆಂಟ್ಸ್ ನೋಡಿದ್ರೆ ಎಲ್ಲರಿಗೂ ಗೊತ್ತಾಗುತ್ತೆ.
ಪೇರೆಂಟ್ಸ್ ನೋಡಿದ್ರೆ ಎಲ್ಲ ಸರಿ ಆಗುತ್ತೆ,
ಪ್ಯಾರೆಂಟ್ಸ್ ನೋಡಿ ಅದೇ ಏನ್ ವಿಷಯ, ಏನ್ ನಡೀತಾ ಇದೆ ಜನರೇಷನ್ ಏನ್ ಗೊತ್ತಾಗಲ್ಲ ಅವ್ರಿಗೆ.
ಈ ಜನರೇಷನ್ ಸರಿ ಆಗುತ್ತೆ. ಎಲ್ರು ನೋಡ್ಲಿ, ಒಳ್ಳೇದಾಗುತ್ತೆ ಇದ್ರಲ್ಲಿ.
Okay, all the best, thank you.
Thank you sir, thank you, thank you, thank you.
Okay okay.
ಯಾವ್ದು ಗುರು?
ಯಾವ್ದಾದ್ರು ಡೈಲಾಗ್.
ನೂರು ರೂಪಾಯಿ ಮಿಕ್ಸ್, ನಿನ್ ಗುತ್ತ ಹೊಡಿತೀನಿ ಫಿಕ್ಸ್.